Hi students, welcome back to my channel M D Happy. Dear student, ಪ್ರಥಮ P U C fail ಆದರೆ ಏನು ಮಾಡೋದು? ಕೆಲವೊಂದು ವಿದ್ಯಾರ್ಥಿಗಳಿಗೆ ಮನಸ್ಸಲ್ಲಿ ಭಯ ಇರ್ತದೆ. ಸೊ ನಾನು first P U C fail ಆದರೆ ಏನಾಗ್ಬೋದು, ಫೇಲ್ ಆದರೆ ಪಾಸ್ ಆಗೋಕ್ಕೆ ಏನು ಮಾಡ್ಬೋದು? ಸೊ ಆ ಎಲ್ಲ ಮಾಹಿತಿಯನ್ನು ನಾನು ಇಲ್ಲಿ ಕೊಡ್ಕೋತಾ ಹೋಗ್ತೀನಿ ನಿಮಗೆ. ಸೊ ಅದನ್ನು ಈ ವಿಡಿಯೋನ ಕೊನೆ ತನಕ ನೋಡಿ. ಏನಿಲ್ಲ, ಪ್ರಥಮ P U C fail ಆದರೆ ಗಾಬರಿ ಆಗಬೇಡಿ. ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ಏನಪ್ಪಾ ಅಂತಂದರೆ ರಿಸಲ್ಟ್ ಬರ್ತದೆ, ಫಲಿತಾಂಶ. ಸೊ ಆ ಒಂದು ವಿಡಿಯೋವನ್ನು ನಾನು ಹೋದ ತರಗತಿಯಲ್ಲಿ ಬಿಟ್ಟಿದ್ದೆ ನಾನು. ಸೊ ಅದನ್ನು ಗಮನಿಸಿಲ್ಲ ಅಂತಂದರೆ ಮೇಲ್ ಕಾಣುವಂಥ I ಬಟನ್ನ ಕ್ಲಿಕ್ ಮಾಡಿ ಆ ವಿಡಿಯೋನ ಸಹ ನೀವು ಗಮನಿಸಿರಿ. ಸೊ ಜೊತೆಗೆ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಫೇಲ್ ಆದರೆ ಭಯಪಡಬೇಡಿ. ಸೊ ನಿಮ್ಮ ಕಾಲೇಜ್ಗೆ ಭೇಟಿ ಕೊಟ್ಟು ಪ್ರಾಂಶುಪಾಲರಿಗೆ ಭೇಟಿಯಾಗಿ, ಸೊ ಪೂರಕ ಪರೀಕ್ಷೆ ಅಂತೇಳಿ ಮಂಡಳಿಗೆ ಏನು ಮಾಡಿದೆ ಅಂತಂದರೆ, ಫೇಲ್ ಆಗಲ್ಲ, ಆ ವಿದ್ಯಾರ್ಥಿಗಳು ರೆಫರ್ ಆಗ್ತಾರೆ ಅಂತಂದರೆ ಫೇಲ್ ಆಗಿ ಅವರನ್ನು ಪರಿಗಣನೆಗೆ ತಗೊಳ್ಳೋದಿಲ್ಲ. ಅವರು ಇನ್ನೊಂದು ಅವಕಾಶವನ್ನು ಕೊಟ್ಟು ಅವರಿಗೆ ಪಾಸ್ ಆಗಲಿಕ್ಕೆ ಒಂದು ಅವಕಾಶವನ್ನ ಏನಪ್ಪಾ ಅಂತಂದ್ರೆ ಮಂಡಳಿ ಕೊಟ್ಟಿದೆ ನಿಮಗೆಲ್ಲ. ಸೊ ಇಲ್ಲಿ ನಾನೇನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಪೂರಕ ಪರೀಕ್ಷೆಗೆ ಶುಲ್ಕ ಅಂತ ಇರ್ತದೆ, ಇಂತಿಷ್ಟು ಅಮೌಂಟ್ ಅಂತ ಇರ್ತದೆ. ಆ ಪರೀಕ್ಷೆಯಲ್ಲಿ ನೀವು ಶುಲ್ಕವನ್ನ ಕಟ್ಟಿ ಮತ್ತೆ ನೀವು ಪ್ರಥಮ ಪಿ ಯು ಸಿ ಪರೀಕ್ಷೆಗೆ ಕೂತು ಒಳ್ಳೆ ಮಾರ್ಕ್ಸನ್ನು ತೊಡು ಒಳ್ಳೆ ಫಲಿತಾಂಶವನ್ನು ನೀವು ಪಡಿಬೋದು. ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕ ಆಗಿರ್ತದೆ ವಿದ್ಯಾರ್ಥಿಗಳೇ. ಸೊ ಅದು ದಿನಾಂಕವನ್ನು ಗಮನದಲ್ಲಿಟ್ಟುಕೊಂಡು ನೀವು ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೊಳ್ಳಿ. ದಿನಾಂಕ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಒಂದು ಐದು ಇಪ್ಪತ್ನಾಲ್ಕು ಪರೀಕ್ಷೆಯ ಅವಧಿ ಇರ್ತದೆ. ಸೊ ನೀವು ಇಲ್ಲನ್ನ ಗಮನಿಸ್ತಾ ಹೋಗಿ, ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಇದು. ಸೊ ಪೂರಕ ಪರೀಕ್ಷೆ ಫಲಿತಾಂಶ ಸಹ ಆರನೇ ತಾರೀಕು ಅಂದ್ರೆ ಆರನೇ ತಿಂಗಳು ಜೂನಲ್ಲಿ ಏನಪ್ಪಾ ಅಂತಂದ್ರೆ ನಿಮಗೆ ಫಲಿತಾಂಶವನ್ನು ಕೊಡ್ತದೆ. ಸೊ ಸಂಪೂರ್ಣ ಮಾಹಿತಿ ಬೇಕು ಅಂತಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ. ಸೊ ಅಲ್ಲಿ ನೀವು ಏನು ಮಾಡಬೇಕು, ಆ ಟೆಲಿಗ್ರಾಮ್ ಚಾನಲ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಸೊ ಅದನ್ನು ಬಳಸ್ಕೊಂಡು ನೀವು ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು. ಪೂರಕ ಪರೀಕ್ಷೆ ಅಂತ ಗಾಬರಿ ಆಗಬೇಡಿ, ಏನೂ ಇಲ್ಲ, ಸರಳವಾಗಿ ನೀವು ಪರೀಕ್ಷೆಯನ್ನು ತೆಗೆದುಕೊಂಡು ಫೇಲ್ ಆಗಲ್ಲ ಅಂತಲ್ಲ, ಉತ್ತಮ ಅಂಕಗಳನ್ನು ಮತ್ತೆ ನೀವು ಪಡಿಬಹುದು. ನಾನು ಫೇಲ್ ಆಗಿದ್ದೀನಿ ಅಂತೇಳಿ ಭಯ ಪಡುವ ಅವಶ್ಯಕತೆ ಇಲ್ಲ, ಹೌದಾ? ಧೈರ್ಯದಿಂದ ಇರಿ. All the best.